Bengaluru airport ಎಲ್ಲರಿಗೂ ಗೊತ್ತೇ ಇರುತ್ತೆ, ಎಲ್ಲ ರೀಲ್ಸಲ್ಲೂ ಬರ್ತಾ ಇರುತ್ತೆ. ಅಂದರೆ terminal 2 ಈಗ ಹೊಸ್ದಾಗಿ ಮಾಡಿರೋ ಅಂಥದ್ದು. ಆಲ್ರೆಡಿ ಒಂದು ವರ್ಷದಿಂದ ಸರ್ವೀಸನ್ನು ನೀಡ್ತಾ ಇದ್ದಾರೆ ಆ ಏರ್ಪೋರ್ಟ್ terminal 2 ಇಂದ, ಬೆಂಗಳೂರಿಂದ. ಅಂದರೆ ಬೆಂಗಳೂರಿಗೆ ಇನ್ನೊಂದು ಶಾರ್ಟ್ಕಟ್ಟಲ್ಲಿ BLR ಅಂತಾರೆ, Bengaluru airport, BLR airport ಅಂತೇಳಿ. ಈ ಏನಂತ ಅಂದರೆ, ಈಗ ರೀಲ್ಸಲ್ಲೆಲ್ಲ ನೋಡ್ತಾ ಇರ್ತಾರೆ, ಹೊಸ್ದಾಗಿ ಮಾಡಿರೋ ಅಂಥದ್ದು, ಬಿದಿರಿಂದ ಮಾಡಿರೋ ಅಂಥ ಟರ್ಮಿನಲ್ಲು ಈ ಥರ ಇದೆ ಏರ್ಪೋರ್ಟು, ಹೊಸ್ದಾಗಿ ನೇಚರ್ ಕ್ರಿಯೇಟು, ಒಳಗೆ ಒಂಥರ ಹಸಿರು ಈ ಥರ ಎಲ್ಲ ಅಂತ ಅಂದ್ಕೊಂಡಿರ್ತಾರೆ. ಒಂದೊಂದು ಸಾರಿ ಏನಾಗುತ್ತೆ ಅಂದರೆ, ಅವರು ಯಾವಾಗಾದರೂ flightಲ್ಲಿ ಹೋದಾಗ ಇದೇನು ಮತ್ತೆ ಟರ್ಮಿನಲ್ ಒಂದಕ್ಕೆ ಬಂದುಬಿಟ್ವಲ್ಲ, ಅದಕ್ಕೆ ಹೇಗೆ ಹೋಗೋದು ಅಂತ ಕನ್ಫ್ಯೂಸ್ ಆಗ್ತಾ ಇರ್ತಾರೆ. ನಾನೇನು ಹೇಳ್ತೀನಿ ಅಂದರೆ, ಇವಾಗ ನೀವು terminal 2 ನೋಡಬೇಕಂತ ಏನಾದರೂ ಇದ್ದರೆ ಹೇಗೆ ನೀವು terminal 2 ನೋಡ್ಬೋದು ಅಂತ ಹೇಳ್ತೀನಿ. ನಾನು ಹೇಳ್ತಾ ಇರೋದು ಆ terminal 2 ಇಂದ ಫ್ಲೈಟ್ ಹತ್ಕೊಂಡು ಹೋಗೋದು ಹೇಗೆ ಅಂತ. ಅದು ಬಿಟ್ಟು ಸುಮ್ಮನೆ ಹೋಗಿ ನೋಡ್ಕೊಂಬರೋದಂತಲ್ಲ. ನೋಡ್ಕೊಂಬರೋದಕ್ಕೆ ಹೇಗೆ ಬೇಕಾದರೂ ಹೋಗ್ಬೋದು, ಕ್ಯಾಬ್ ಇದೆ, ಬಸ್ ಇದೆ, ಹಾಗೆ ಯಾರನ್ನಾದರೂ ರಿಸೀವ್ ಮಾಡ್ಕೊಳ್ಳೋಕ್ಕೂ ಇಲ್ಲ ಬಿಟ್ಟು ಬರೋದಕ್ಕೂ ಹಂಗೆಲ್ಲ ಹೋಗಿ ನೋಡ್ಕೊಬರ್ಬೋದು. ಅದು ಆಚೆ ಕಡೆಯಿಂದ ಕಾಣಿಸುತ್ತೆ ಅಷ್ಟೇ, ಒಳಗಡೆ ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ಅದರಲ್ಲೂ ಒಂದೊಂದು ಸಾರಿ ಅಂದರೆ ಈಗ ಡೊಮೆಸ್ಟಿಕ್ಗೆ ಒಂಥರ ಇರುತ್ತೆ, ಒಂದು ಸೈಡ್ ಅಷ್ಟೇ, ಒಂದು ಸೈಡ್ ನೋಡಿರ್ತೀವಿ. ಇನ್ನೊಂದು ಇಂಟರ್ನ್ಯಾಷನಲ್ ಇನ್ನೂ ಒಂಥರ ಇನ್ನೂ ಚೆನ್ನಾಗಿರುತ್ತೆ. ಆಮೇಲೆ ಲಾಂಜ್ ಇರುತ್ತೆ, ಅದರಲ್ಲೆಲ್ಲ ಡಿಫ್ರೆಂಟಾಗಿರುತ್ತೆ. ಈಗ ಪ್ರಸ್ತುತಕ್ಕೆ ನಾನು ಹೇಳೋದೇನಂತಂದರೆ, ನೀವು ಟರ್ಮಿನಲ್ 1ಗೆ, ನಿಮ್ಮ ಫ್ಲೈಟು terminal 1ಗೆ ಬರ್ತಾ ಇದೆ, ನಾನು terminal 2 ನೋಡಬೇಕು, ಅದು ಹೊಸ್ದಾಗಿದೆ ಚೆನ್ನಾಗಿದೆ ಅಂತ ನೀವೇನಾದರೂ ಆ ಥರ ಥಿಂಕ್ ಮಾಡಿ ನಮಗೆ ಯಾಕೆ ಈ ಥರ ಆಗ್ತಾ ಇದೆ ಅಂತ ಅನಿಸಿದರೆ ಹೀಗೆ ಹೇಳ್ತೀನಿ ನೋಡಿ. ಈಗ ಏರೋಪ್ಲೇನ್ಸ್ ಇರ್ತಾವಲ್ಲ, ಫ್ಲೈಟ್ಸ್ ಕಂಪ್ನಿಗಳು, ಈಗ ಟರ್ಮಿನಲ್ನ ಅಂದರೆ ಅವೆಲ್ಲ ಕೊಂಡ್ಕೊಂಡಿರ್ತಾವೋ ಅದೇನೋ ಗೊತ್ತಿಲ್ಲ, ಅದರ ಪ್ಲ್ಯಾನ್ ಎಲ್ಲ ನನಗೆ ಗೊತ್ತಿಲ್ಲ. ಆದರೆ ಈಗ indigo, air India, ಆಮೇಲೆ ಇನ್ನೂ ಹಾಗೆ ವಿಸ್ತಾರ ಇತ್ತು, ಆದರೆ ಮರ್ಜ್ ಆಗಿಬಿಟ್ಟಿದೆ ಏರ್ ಇಂಡಿಯಾಗೆ. ಅದು ಬಿಟ್ಟರೆ ಸ್ಪೈಸ್ ಜೆಟ್, ಆಮೇಲೆ ಆಕಾಶ್ ಏರ್ಲೈನ್, ಇನ್ನೂ ಮಸ್ತಾಗಿದ್ದಾವೆ. ಆದರೆ ಇಲ್ಲಿ ಈಗ ಬೆಂಗಳೂರು ಏರ್ಪೋರ್ಟ್ ತಗೊಂಡ್ರೆ ಇಂಡಿಗೋ ಏರ್ಪೋರ್ಟ್ಸು ಅಂದರೆ ಇಂಡಿಗೋ ಏರೋಪ್ಲೇನ್ಸು ಎಲ್ಲ terminal 1ಗೆ ಬರೋದು. ಅದರಲ್ಲಿ ಇತ್ತೀಚೆಗೆ ಒಂದಷ್ಟು terminal 2 ಕೂಡ ಬರ್ತಾ ಇದ್ದಾವೆ ಏರೋಪ್ಲೇನ್ಸು, ಫ್ಲೈಟ್ಸ್. ಅದು ಬಿಟ್ಟರೆ ಇನ್ನು ಈ ಆಕಾಶ್ ಏರ್ಲೈನು ಅದು ಕಂಪ್ಲೀಟ್ಲಿ terminal 1ಗೆ ಬರೋದು. ಅದಾದಮೇಲೆ ಸ್ಪೈಸ್ ಜೆಟ್ಟು ಕೂಡ terminal 1ಗೆ ಬರೋದು. ಅದಾದಮೇಲೆ ಇನ್ನೊಂದಿದೆ, ಹಾಂ, ಅಲಯನ್ಸ್ ಏರ್ ಕೂಡ ಟರ್ಮಿನಲ್ 1ಗೆ ಬರೋದು. ನೀವು ಅಕಸ್ಮಾತ್ ಈ ಫ್ಲೈಟ್ಸ್ನ ಬುಕ್ ಮಾಡಿದರೆ ನೀವು ಟರ್ಮಿನಲ್ 1ಗೆ ಹೋಗ್ತೀರಾ. ಇಲ್ಲ ಅಂತ ಅಂದರೆ ಟರ್ಮಿನಲ್ 2ಗೆ. ಇಲ್ಲ ಅಂತಂದ್ರಲ್ಲ, ಈಗ ಇಂಡಿಗೋ ಒಂದೊಂದು ಟರ್ಮಿನಲ್ 2 ಅಲ್ಲಿ ಕೂಡ ಬರುತ್ತೆ. ಅಲ್ಲಿ ಕೂಡ ಬೋರ್ಡಿಂಗ್ ಆಗುತ್ತೆ, ಅಲ್ಲಿ ಕೂಡ ಡಿಪಾರ್ಚರ್ ಇರುತ್ತೆ. ಇಂಡಿಗೋದು ನೀವೇ ಬುಕ್ ಮಾಡ್ಕೊಳ್ಬೇಕಾದ್ರೆ ನೋಡ್ಕೋಬೇಕು. ಅದು ಬಿಟ್ಟರೆ ಆಕಾಶ್ ಏರ್ಲೈನ್ ಮಾತ್ರ ಪ್ಯೂರ್ಲಿ ಟರ್ಮಿನಲ್ 1ಗೆ ಬರೋದು. ಅದಾದಮೇಲೆ ಸ್ಪೈಸ್ ಜೆಟ್ಟು ಕೂಡ ಟರ್ಮಿನಲ್ 1ಗೆ. ಅದಾದಮೇಲೆ ಅಲಯನ್ಸ್ ಏರ್ ಲಿಮಿಟೆಡ್ ಅಷ್ಟಾಗಿ ಏನು ನಾಲ್ಕು ಫ್ಲೈಟ್ಸ್ ಕಂಪ್ನಿ ಮಾತ್ರ ಏನೋ ಈಗ ಈ ಟರ್ಮಿನಲ್ 1ಗೆ ಸರ್ವಿಸ್ನ ನೀಡ್ತಾ ಇರೋದು. ಅದು ಬಿಟ್ಟರೆ ಇನ್ನು ಟರ್ಮಿನಲ್ 2ಗೆ ಯಾವುದೇ ಇಂಟರ್ನ್ಯಾಷನಲ್ ಫ್ಲೈಟ್ಸ್ನ ತಗೊಂಡ್ರು ನೀವು, ಎಲ್ಲ ಫ್ಲೈಟ್ಸ್ನು ಬರೋದು ಟರ್ಮಿನಲ್ 2ಗೆನೆ. ಹಾಗೆ Air India, Air India Express, ಆಮೇಲೆ ವಿಸ್ತಾರ ಮರ್ಜಾಗಿದೆ ಅದು ಏರ್ ಇಂಡಿಯಾ. ಏರ್ ಇಂಡಿಯಾ ಸರಿ ಸರಿ, ವಿಸ್ತಾರ ಆವಾಗಲೂ ಕೂಡ ಟರ್ಮಿನಲ್ 2ಗೆನೆ ಬರ್ತಾ ಇದ್ದಿದ್ದು. ಈಗ ಏರ್ ಇಂಡಿಯಾ ಮರ್ಜಾಗಿ ಕೂಡ ಟರ್ಮಿನಲ್ 2ಗೆನೆ ಸರ್ವಿಸ್ ಕೊಡ್ತಾ ಇರೋದು. ಯಾವುದೇ ಇಂಟರ್ನ್ಯಾಷನಲ್ ಫ್ಲೈಟ್ಸ್ ನಾವು ಬುಕ್ ಮಾಡಿದ್ರು ಅದೆಲ್ಲ ಟರ್ಮಿನಲ್ 2ಗೆನೆ ಹೋಗೋದು. ನೀವೇನಾದರೂ ಟರ್ಮಿನಲ್ 2 ನೋಡಬೇಕು, ಆ ಟರ್ಮಿನಲ್ 2 ಇಂದ ನಾವು ಫ್ಲೈಟ್ನ ಹತ್ತಬೇಕು ಅಂತ ನೀವೇನಾದರೂ ಅಂದ್ಕೊಂಡಿದ್ರೆ, ನೀವು ಫ್ಲೈಟ್ನ ಬುಕ್ ಮಾಡ್ಕೋಬೇಕಾದ್ರೆ ಇಂಡಿಗೋ ಅಲ್ಲ, ಸಾರಿ, ಏರ್ ಇಂಡಿಯಾ ಫ್ಲೈಟ್ನ ಬುಕ್ ಮಾಡ್ಕೊಳ್ಳಿ. ಇಲ್ಲ ಅಂತ ಅಂದರೆ ಏರ್ ಇಂಡಿಯಾ ಎಕ್ಸ್ಪ್ರೆಸ್ ಅದರದ್ದೇ. ಅದು ಬಿಟ್ಟರೆ ಸ್ಟಾರ್ ಏರ್. ನೀವೇನಾದರೂ ಟರ್ಮಿನಲ್ 2 ಏರ್ಪೋರ್ಟ್ನ ನೋಡಲೇ ಇಲ್ಲ, ತುಂಬ ಸಾರಿ ಫ್ಲೈಟಲ್ಲಿ ಹೋದ್ವಿ ಅಂತ ನೀವೇನಾದರೂ ಅಂದ್ಕೊಂಡಿದ್ರೆ, ಇಷ್ಟೇ ಆಗಿರೋದು. ನಿಮ್ಮ ಫ್ಲೈಟ್ ಕಂಪನಿ ಆ ಟರ್ಮಿನಲ್ 2 ಅಲ್ಲಿ ಸರ್ವಿಸ್ ನೀಡ್ತಾ ಇರಲ್ಲ ಅಷ್ಟೇ. ಇಂಡಿಗೋ ಒಂದೊಂದು ಫ್ಲೈಟ್ಸ್ ಟರ್ಮಿನಲ್ 2ಗೂ ಬರುತ್ತೆ, ಟರ್ಮಿನಲ್ 1ಗೂ ಹೋಗುತ್ತೆ. ನೀವು ನೋಡಬೇಕು ಅಂತ ಏನಾದರೂ ಇದ್ದರೆ ನೀವು ನಿಮ್ಮ ಫ್ಲೈಟ್ ಟಿಕೆಟ್ ಬುಕ್ ಮಾಡುವಾಗ ಗೊತ್ತಾಗುತ್ತೆ. ನಮ್ಮ ಅಂದರೆ ಬುಕ್ ಮಾಡಿದ ಮೇಲೆ ಅದರಲ್ಲಿ ಬರುತ್ತೆ ಟರ್ಮಿನಲ್ 1, 2 ಅಂತೇಳಿ. ಅದು ಆಲ್ರೆಡಿ ಬುಕ್ ಆಗಿರುತ್ತೆ, ಆವಾಗ ಏನು ಮಾಡೋಕ್ಕಲ್ಲ. ಫಸ್ಟ್ ಹೇಳ್ಬೇಕು, ಫಸ್ಟಿಗೆ ನೋಡ್ಕೋಬೇಕಂತಂದರೆ ಏರ್ ಇಂಡಿಯಾ ಎಕ್ಸ್ಪ್ರೆಸ್ ಇಲ್ಲ ಏರ್ ಇಂಡಿಯಾ, ಅವೆರಡು ಫ್ಲೈಟು Terminal 2 ಅಲ್ಲಿ ಸರ್ವಿಸ್ನ ನೀಡ್ತಾ ಇದ್ದಾವೆ. ಅದು ಬಿಟ್ಟರೆ ಟರ್ಮಿನಲ್ 2 ಅಲ್ಲಿ ತುಂಬ ಚೆನ್ನಾಗಿದೆ. ಬಿದಿರಿಂದ ಮಾಡಿರೋ ಅಂಥದ್ದು ಪೂರ ಒಂಥರ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ. ನೈಟಲ್ಲಿ, ಬೆಳಿಗ್ಗೆ ಹೊತ್ತು ಚೆನ್ನಾಗಿ ಕಾಣುತ್ತೆ. ನಾನು ಅದೇ ಒಂದು ಸಾರಿ ಹೋಗಿದ್ದೆ ನಾನು ಏರ್ ಇಂಡಿಯಾದಲ್ಲಿ. ಹಾಗಾಗಿ ನನಗೆ ನಾನು ನೋಡಿರೋದು ಸ್ವಲ್ಪನೇ, ಯಾಕೆಂದರೆ ನಾನು ಡೊಮ್ಯಾಸ್ಟಿಕ್ಕು, ನಾನು ಲಾಂಜುಗಳೆಲ್ಲ ನೋಡಿಲ್ಲ. ಲಾಂಜ್ ಆಕ್ಸೆಸ್ ಬೇಕಾದ್ರೆ ಮಾಡಿಕೊಂಡು ಅಲ್ಲೂ ಇನ್ನೂ ಚೆನ್ನಾಗಿರುತ್ತೆ. ನಾನು ಡೊಮೆಸ್ಟಿಕಲ್ಲಿ ಹೋಗಿದ್ದಿದ್ದು, ನಾನು ಹೋಗಿರೋವಂಥ ಜಾಗದಲ್ಲಿ ಅದು ಚೆನ್ನಾಗಿತ್ತು. ಎಲ್ಲ ಕಡೆನೂ ಚೆನ್ನಾಗಿರುತ್ತೆ, ಆದರೆ ಈಗ ಡೊಮೆಸ್ಟಿಕ್ಕಲ್ಲಿ ಒಂಥರ ಇದೆ, ಇಂಟರ್ನ್ಯಾಷ್ನಲ್ ಬೋರ್ಡಿಂಗ್ ಆ ಕಡೆ ಇನ್ನೊಂದು ಥರ ಇರುತ್ತೆ, ಆಮೇಲೆ ಎಕ್ಸಿಟ್ ಜಾಗದಲ್ಲಿ ಇನ್ನೊಂದು ಥರ ಇರುತ್ತೆ. ನಾನು ಒಂದೇ ಒಂದು ಕಡೆ ಹೋಗಿರೋದು. ನಾನು ಬ್ಯಾಗ್ ಕೂಡ ತಗೊಂಡೋಗಿರಲಿಲ್ಲ, ಅಂದರೆ ಹ್ಯಾಂಡ್ ಬ್ಯಾಗ್ ತೊಗೊಂಡೋಗಿದ್ದೆ. ಅದು ನಾರ್ಮಲಿ ನಾವು ಫ್ಲೈಟ್ನಲ್ಲಿ ಇಟ್ಕೊಂಡು ಹೋಗ್ಬೋದು. ಅಕಸ್ಮಾತು ಅದಕ್ಕಿಂತ ಜಾಸ್ತಿ ಇತ್ತು ಬ್ಯಾಗೇಜ್ ಇದ್ದರೆ ಅದನ್ನು ಬೆಲ್ಟ್ಗೆ ಹಾಕಿ ಕಳಿಸ್ತಾರೆ. ಆ ಥರ ಮಾಡಿದ್ರೆ ಅದು ಒಂಥರ ಡಿಫ್ರೆಂಟಾಗಿರುತ್ತೆ. ಆ ಕಡೆ ಎಲ್ಲ ಒಂದು ಸೈಡ್ ಮಾತ್ರ ನೋಡಿದ್ದೀನಿ ಅಷ್ಟೇ ನಾನು. Bengaluru airport terminal 2 ತುಂಬ ಚೆನ್ನಾಗಿದೆ. ನಾನು ಟರ್ಮಿನಲ್ 1 ನೋಡಿಲ್ಲ, ಆಚೆ ಕಡೆಯಿಂದ ನೋಡಿದ್ದೀನಿ. ಅದು ಚೆನ್ನಾಗಿದೆ, ಚೆನ್ನಾಗಿರುತ್ತೆ. ಇಷ್ಟೇ. ನೀವೇನಾದರೂ ಟರ್ಮಿನಲ್ 2 ನೋಡಬೇಕಂದ್ರೆ ಏರ್ ಇಂಡಿಯಾ ಎಕ್ಸ್ಪ್ರೆಸ್ ಇಲ್ಲ ಏರ್ ಇಂಡಿಯಾ, ಅದು ಬಿಟ್ಟರೆ ಇಷ್ಟೇ. ಇನ್ನು ಇಂಟರ್ನ್ಯಾಷನಲ್ ಟ್ರಿಪ್ ಯಾವುದೇ ಹೋದ್ರೂ, ಯಾವುದೇ ಫ್ಲೈಟ್ಸ್ ಬಂದ್ರೂ ಎಲ್ಲ ಟರ್ಮಿನಲ್ 2ಗೆ ಬರೋದು. ಎಮಿರೇಟ್ಸ್, ಸಿಂಗಾಪುರ್ ಏರ್ಲೈನ್ ತುಂಬ ಇದ್ದಾವೆ. ಬೇರೆ ಬೇರೆ ದೇಶದ ಎಲ್ಲ ಕಂಪನಿ ಫ್ಲೈಟ್ಗಳು ಕೂಡ ಟರ್ಮಿನಲ್ 2ಗೆ ಬರೋದು. ಇನ್ನು ಅಷ್ಟೇ.